ಬಮಲಾಪುರದಲ್ಲಿ ನಡೆದ ಘಟನೆ ಬಗ್ಗೆ ಫಾರೆಸ್ಟ್ ಇಲಾಖೆ ಏನು ರೈತರ ಮೇಲೆ ಕೇಸ್ ಹಾಕಿ ಎಫ್ ಐ ಆರ್ ಹಾಕಿದ್ರು ಮತ್ತು ನಮ್ಮ ದೂರನ್ನ ತಗೊಳ್ಳದೇ ಪೊಲೀಸ್ ಇಲಾಖೆ ತಗೊಂಡಿರಲಿಲ್ಲ ಅದ್ರ ಬಗ್ಗೆ ಏನು ನಾವು ಹದಿನಾರನೇ ತಾರೀಕು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕ್ತೀವಿ ಅಂತ ನಾವು ಗಡುವು ಕೊಟ್ಟಿದ್ದು ಅದರಂತೆ ಜೊತೆಗೆ ಅರಣ್ಯ ಇಲಾಖೆಗೂ ರೈತರಿಗೂ ಏನು ನಡೀತಾ ವಾದ ವಿವಾದಗಳು ನಡೀತಾ ಇತ್ತು ಜಿಲ್ಲಾಡಳಿತ ಮಧ್ಯ ಪ್ರವೇಶ ಮಾಡಬೇಕು ಎಮ್ ಎಲ್ ಎ ಅವರು ಮಧ್ಯ ಪ್ರವೇಶ ಮಾಡಬೇಕು ಅಂತ ನಾವು ಒತ್ತಾಯ ಮಾಡಿ ಹದಿನಾರನೇ ತಾರೀಕು ಪೊಲೀಸ್ ಇಲಾಖೆ ಡೆಡ್ ಅಲ್ಲಿವರೆಗೆ ನೀವು ಫಾರೆಸ್ಟ್ ಇಲಾಖೆಗೆ ಅವರು ಫಾರೆಸ್ಟ್ ಎ ಸಿ ಎಫ್ನವ್ರ ಮೇಲೆ ಕೇಸ್ ಹಾಕ್ತಾ ಇದ್ದರೆ ನಾವು ಠಾಣೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿದ್ದು ಅದ್ರ ಬಗ್ಗೆ ಒಂದು ಎಸ್ ಪಿ ಮೇಡಮ್ ಅವರು ರಾತ್ರಿಯೂ ಸಹ ಫೋನ್ ಮಾಡಿದರು ಬೆಳಗ್ಗೆ ಫೋನ್ ಮಾಡಿ ಮೀಟಿಂಗ್ನ ಅಟೆಂಡ್ ಮಾಡಿದರು ನಾವು ಮೀಟಿಂಗ್ ಕರೀರಿ ಅಂತ ಹೇಳಿದ್ರು ಹಾಗಾಗಿ ನಮ್ಮನ್ನು ಬನ್ನಿ ಅಂತ ಮೂರು ಗಂಟೆಗೆ ಟೈಮ್ ಕೊಟ್ಟಿದ್ರು ಆ ಮೂರು ಗಂಟೆಗೆ ನಾವು ರೈತ ಸಂಘದ ಸಿರಿ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಸಭೆಗಳನ್ನ ಮಾಡ್ವಿ ಡಿ ವೈಎಸ್ ಪಿ ಅವರು ಸರ್ಕಲ್ ಇನ್ಸ್ಪೆಕ್ಟ್ರು ಎಸ್ ಪಿ ಮೇಡಮ್ ಅವರೆಲ್ಲ ಕೂತು ಚರ್ಚೆ ಮಾಡಿ ಈಗಾಗಲೇ ಅವರು ಎಫ್ ಐ ಆರ್ ಮಾಡೋಕ್ಕೆ ಗುಂಡ್ಲುಪೇಟೆ ಠಾಣೆಗೆ ಮೆಸೇಜ್ ಕೊಟ್ಟರು ಅದಾದ ನಂತರ ನಾವು ಏನೇನು ಸಮಸ್ಯೆ ಫಾರೆಸ್ಟ್ ಇಲಾಖೆಗೂ ರೈತರಿಗೂ ಒಂದು ಮಧ್ಯ ಒಂದು ಸಭೆ ಮಾಡಿ ಯಾಕಂದರೆ ಇವ ಇಷ್ಟು ದಿವಸದಲ್ಲಿ ಸುಮಾರು